ಹಲೋ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಇವತ್ತೊಂದು ಎಲ್ಲ ಮಹಿಳೆಯರಿಗೂ ಮತ್ತು ಕುಚ್ಚು ಹಾಕೋರಿಗೆ ಮತ್ತು ಕುಚ್ಚನ್ನ ಕಟ್ಸ್ಕೊಂಡವರಿಗೆ, ಹಾಕಿಸ್ಕೊಂಡವರಿಗೆ ಎಲ್ಲರಿಗೂ ಒಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಬಂದಿದ್ದೀನಿ. ಇದು ಏನು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ಟಿಪ್ಸ್ ಏನು ಅಂತ ನಾವು ನೋಡ್ತಾ ಹೋಗೋಣ. ನೋಡಿ, ಇವಾಗ ಸೀರೆಗೆ ಕುಚ್ಚನ್ನು ಕಟ್ಸ್ಕೊಂಡಿರ್ತೀವಿ. ನೋಡಿ, ಕುಚ್ಚನ್ನು ಕಟ್ ಕಟ್ಸ್ಕೊಂಡಿರ್ತೀವಲ್ಲ, ಇದನ್ನು ನೀಟಾಗಿ ನಾವು ಮೇಂಟೈನ್ ಮಾಡಬೇಕು. ನೀಟಾಗಿ ಮೇಂಟೈನ್ ಮಾಡಲಿಲ್ಲ ಅಂತಂದರೆ ಒಮ್ಮೊಮ್ಮೆ ಈ ರೀತಿ ನೋಡಿ ಅಲ್ಲಲ್ಲಿ ಫೋಲ್ಡ್ ಆಗಿಬಿಟ್ಟಿರತ್ತೆ, ಹೇಗೆ ಹೇಗೋ ಫೋಲ್ಡ್ ಆಗಿಬಿಟ್ಟಿರತ್ತೆ ಈ ರೀತಿ. ಅದನ್ನು ನಾವು ನೀಟಾಗಿ ಇಟ್ಕೊಂಡು ಇದ್ದರೆ ಮಾತ್ರ ನಮಗೆ ಈ ಕುಚ್ಚೆಲ್ಲ ಕರೆಕ್ಟಾಗಿ ಒಂದೇ ಸ್ಟ್ರೈಟಲ್ಲಿ ಇರುತ್ತೆ. ಇಲ್ಲ ಅಂದರೆ ನಮಗೆ ಫೋಲ್ಡ್ ಆಗುತ್ತೆ, ಆ ಕಡೆ ಈ ಕಡೆ ಆಗಿಬಿಡತ್ತೆ. ಮತ್ತು ನೀಟಾಗಿ ಫೋಲ್ಡ್ ಮಾಡಲಿಲ್ಲ ಅಂದರೆ ನಮಗೆ ಈ ಬೀಡ್ಸ್ ಎಲ್ಲ ಹಾಕಿರ್ತೀವಲ್ಲ, ಅದು ಸಹ ಕಲರ್ ಪೇಡ್ ಆಗುತ್ತೆ. ಮತ್ತು ಹೀಗಿಟ್ಟಾಗ ನಮಗೆ ನೋಡಿ ಹೀಗೆ ಫೋಲ್ಡ್ ಆಗಿರತ್ತೆ ಅಂತ ಇಟ್ಕೊಳ್ಳಿ. ಆಗ ಈ ಬೀಡ್ಸಿನ ಮಾರ್ಕು ಈ ಕೆಳಗಿನ ಸೀರೆ ಇಲ್ಲಿ ಎಲ್ಲ ಮಾರ್ಕ್ ಆಗಿಬಿಡತ್ತೆ. ಹಾಗಾಗಿ ನಮಗೆ ನೀಟಾಗಿ ಮಡಚಿ ಇಟ್ಕೊಳ್ಳೋದನ್ನು ಫಸ್ಟು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸೀರೆನ ನಾವು ಹೀಗೆ ಫೋಲ್ಡ್ ಮಾಡಿರ್ತೀವಲ್ಲ, ಹೀಗೆ ಫೋಲ್ಡ್ ಮಾಡಿದಾಗ ನೋಡಿ ಎರಡೂ ಸೈಡು ಕುಚ್ಚನ್ನು ಇದ್ದರೆ, ಅಂದರೆ ಈ ಸೈಡು ಸಹ ಕುಚ್ಚನ್ನು ಕಟ್ಸ್ಕೊಂಡಿರ್ತಾರೆ. ಹಾಗಿದ್ದಾಗ ಈ ಪಾರ್ಟನ್ನು ಹೀಗಿಟ್ಕೊಂಡು ಹೀಗೆ ಫೋಲ್ಡ್ ಹಿಂಗಿರತ್ತಲ್ಲ, ಇದನ್ನು ಈ ರೀತಿಯಲ್ಲಿ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ಅಂದರೆ ಒಂದ್ರ ಮೇಲೆ ಒಂದು ಕುಚ್ಚು ಬರಬಾರ್ದು. ಹಾಗೆ ನೋಡಿ, ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ನೋಡಿ, ಹೀಗೆ ಉಲ್ಟಾ ಹೀಗೆ ಮಡಚಬೇಕು. ನಂತರ ಈ ಪಾರ್ಟ್ ಏನಿರುತ್ತೆ, ಸೆರಗಿನ ಪಾರ್ಟನ್ನ ಹೀಗೆ ನೀಟಾಗಿ ಹೀಗೆ ಒಂದು ಒಂದು ನಾಲ್ಕು ಇಂಚು ಗ್ಯಾಪು ಇಲ್ಲಿರಬೇಕು. ಅಂದರೆ ನಾವು ಈ ಸೀರೆಯಿಂದ ಹೊರಗಡೆ ಹೊರಗಡೆ ಬರಬಾರ್ದು. ಮತ್ತು ಈ ಈ ಸೀರೆ ಈ ಬ ಈ ಫೋಲ್ಡಿಂಗ್ ಏನಿರತ್ತಲ್ಲ, ಇದ್ರ ಕರೆಕ್ಟ್ ಲೆವೆಲ್ಗೆಲ್ಲ ಬರಬಾರ್ದು, ನೀಟಾಗಿ ಇರಬೇಕು. ಹೀಗೆ ಪ್ರತಿಯೊಂದು ಕುಚ್ಚನ್ನು ಸಹ ಸ್ಟ್ರೈಟಲ್ಲಿ ಮಾಡ್ಕೋಬೇಕು. ನಮಗೆ ಅಕಸ್ಮಾತ್ ಕುಚ್ಚೆಲ್ಲ ಆ ಕಡೆ ಈ ಕಡೆ ಆಗ ಆಗಿರತ್ತೆ ಅಂತ ಇಟ್ಕೊಳ್ಳಿ. ಆಗ ನೀಟಾಗಿ ಒಂದೊಂದನ್ನೇ ಐರನ್ ಮಾಡ್ಕೋತಾ ಹೋಗಬೇಕಾಗತ್ತೆ, ಇಲ್ಲ ಹೇರ್ ಸ್ಟ್ರೈಟ್ನರಿಂದ ಸ್ಟ್ರೈಟ್ ಮಾಡ್ಕೋಬೇಕಾಗತ್ತೆ. ಹೀಗೆ ನಾವು ಆವಾಗವಾಗ ಮೇಂಟೈನ್ ಮಾಡ್ತಿರ್ಬೇಕಾಗತ್ತೆ. ಹಾಗಾಗಿ ಒಮ್ಮೆಲೆ ನಾವು ಸೀರೆ ಕುಚ್ಚನ್ನ ಕಟ್ಸ್ಕೊಂಡು ಅಥವಾ ಸಿ ನಾವು ಸೀರೆ ಉಟ್ಟ ನಂತರ ನೀಟಾಗಿ ಫೋಲ್ಡಿಂಗ್ ಮಾಡಿ ಇಡೋದ್ರಿಂದ ಈ ರೀತಿಯ ಆಗೋದನ್ನು ನಾವು ತಪ್ಪಿಸ್ಬೋದು. ನೋಡಿ, ಹೀಗಿದ್ದಾಗ ನಂತರ ಈ ಮಡಿಕೆನ ತಂದುಬಿಟ್ಟು ಹೀಗೆ ಇಡಬೇಕು. ನೆಕ್ಸ್ಟು ಇದನ್ನು ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ, ಹೀಗೆ ಫೋಲ್ಡ್ ಮಾಡಿಬಿಟ್ಟು ನಂತರ ಈ ಫೋಲ್ಡಿಂಗ್ಸ್ ಹೀಗೆ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಹೀಗೆ, ನಂತರ ಹೀಗೆ. ಈಗ ನೋಡಿ ಕರೆಕ್ಟಾಗಿ ಬರತ್ತೆ ಅಂತ ಗೊತ್ತಾಯ್ತಲ್ವ. ಇದಾದಮೇಲೆ ನೋಡಿ ಹೀಗೆ ಮಡಚ್ಕೊಂಡ್ಬಿಟ್ಟು ನಂತರ ಹೀಗೆ ಮಡಚ್ತಾ ಇದ್ದೀನಿ. ನೋಡಿ, ಎಲ್ಲೂ ಸಹ ನಮಗೆ ಕುಚ್ಚು ಹೊರಗೆ ಬರಲ್ಲ, ನೀಟಾಗಿ ಫೋಲ್ಡಿಂಗ್ ಮಾಡ್ಬೋದು. ಈ ಕುಚ್ಚು ಕಟ್ಟೋರು ಸಹ ಇದೇ ರೀತಿ ಫೋಲ್ಡಿಂಗ್ ಮಾಡಿ ಕೊಡ್ತಾರೆ. ನೀವು ಕುಚ್ಚು ಕಟ್ಟೋದಕ್ಕೆ ಕೊಟ್ಟಾಗ ನಿಮಗೆ ಕರೆಕ್ಟಾಗಿ ಗೊತ್ತಾಗಿರತ್ತೆ ಫ್ರೆಂಡ್ಸ್. ಆಗ ಹೇಗೆ ನಿಮಗೆ ಫೋಲ್ಡಿಂಗ್ ಮಾಡಿಕೊಡ್ತಾರೋ ಅದೇ ರೀತಿಯಲ್ಲಿ ನಾವು ಫೋಲ್ಡಿಂಗ್ ಮಾಡಿ ನೆಕ್ಸ್ಟು ಸೀರೆ ಬಿಚ್ಚಿಟ್ಟಾಗ ಎಲ್ಲ ಕ್ಲೀನಾಗಿ ಮೇಂಟೈನ್ ಮಾಡಬೇಕಾಗತ್ತೆ. ಮತ್ತು ಆ ಫೋಲ್ಡಿಂಗ್ ಮಾಡಬೇಕಿದ್ರೂ ಸಹ ಮೇಲ್ಗಡೆ ಬೀಡೆಲ್ಲ ಹಾಕಿರ್ತಾರಲ್ಲ, ಬೀಡೆಡ್ ಕುಚ್ಚನ್ನ ಹಾಕಿಸ್ಕೊಂಡಾಗ ಒಂದು ಅದ್ರ ಮೇಲ್ಗಡೆ ಒಂದು ಬಿಳಿಯ ಬಟ್ಟೆಯನ್ನು ಹಾಕಿಬಿಟ್ಟು ಫೋಲ್ಡಿಂಗ್ ಮಾಡೋದ್ರಿಂದ ನಿಮಗೆ ಬೀಡೆಡ್ ಬೀಡ್ಸ್ ಎಲ್ಲ ಹಾಕಿರೋ ಮಾರ್ಕು ಮತ್ತು ನಿಮಗೆ ಸೀರೆಯ ಮೇಲೆ ಬೀಳೋದಿಲ್ಲ. ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಒಳ್ಳೆಯ ಮಾಹಿತಿಯನ್ನು ತಿಳ್ಕೊಂಡ್ವಿ ಅಂತ. ಇದು ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಸೀರೆ ಫೋಲ್ಡಿಂಗು ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ, ನಮಗೆ ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳೋದ್ರಿಂದ ಇಡೋದಕ್ಕೂ ಸಹ ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ಇವಾಗ ಸೀರೆ ಕುಚ್ಚನ್ನ ಹಾಕೋದಕ್ಕೆ ತುಂಬಾ ಇಂಪಾರ್ಟೆಂಟ್ ಅಂತಂದರೆ ನಾವು ಕಲರ್ ಕಾಂಬಿನೇಷನ್ ಕಲರ್ ಕಾಂಬಿನೇಷನ್ ನೋಡಿಕೊಂಡು ನೋಡಿ, ಈ ಸೀರೆನಲ್ಲಿ ತೋರಿಸ್ತೀನಿ ನಿಮಗೆ.
ನೋಡಿ, ಈ ಫೋಲ್ಡಿಂಗ್ ಏನಿರುತ್ತೆ ಈ ಫೋಲ್ಡಿಂಗ್ನ ಫುಲ್ಲು ಒಳಗಡೆ ಹಾಕಿಬಿಟ್ಟು ನೋಡಿ ಹೀಗೂ ಸಹ ಮಡಚಿ ಮತ್ತು ಹೀಗೊಂದು ಫೋಲ್ಡ್ ಮಾಡಿಬಿಟ್ಟು ಹಾ ಮೊದಲೇನು ಫೋಲ್ಡ್ ಮಾಡಿದ್ವಲ್ಲ ಅದೇ ರೀತಿಯಲ್ಲಿ ಇಟ್ಕೋಬೋದು. ನೋಡಿ, ಕಲರ್ ಕಾಂಬಿನೇಷನ್ ಬಗ್ಗೆ ಹೇಳೋದಾದರೆ ಇಲ್ಲಿ ಈ ಸೀರೆನಲ್ಲಿ ಯೆಲ್ಲೋ ಮತ್ತು ಪಿಂಕ್ ಇದೆ. ಹಾಗಾಗಿ ಇಲ್ಲಿ ಯೆಲ್ಲೋ ಕ್ರೋಶ ವರ್ಕ್ ಕುಚ್ಚನ್ನು ಹಾಕಿಬಿಟ್ಟು ಕ್ರೋಶ ಹಾಕಿಬಿಟ್ಟು ನಂತರ ಪಿಂಕ್ ಕಲರ್ ಕುಚ್ಚನ್ನು ಕಟ್ಟಿದ್ದೀವಿ. ಇದೇ ರೀತಿಯಲ್ಲಿ ನೀವು ಈಗ ಮಾರ್ಕೆಟ್ನಲ್ಲಿ ನಿಮಗೆ ಕ ತುಂಬ ಕಲರ್ ಕಾಂಬಿನೇಷನ್ನಲ್ಲಿ ಸೀರೆಗಳು ಸಿಗುತ್ತೆ. ಅದೇ ಕಲರ್ ಕಾಂಬಿನೇಷನ್ನಲ್ಲಿ ನೀವು ದಾರವನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ಒಂದು ಮೂರು ನಾಲ್ಕು ಸೀ ಕಲರು ಸೀರೆನಲ್ಲಿ ಇದ್ದರೆ ಆ ಎಲ್ಲ ಕಲರ್ನು ಉಪಯೋಗಿಸ್ಕೊಂಡು ಕುಚ್ಚನ್ನು ಕಟ್ಟೋ ಕಟ್ಟೋದ್ರಿಂದ ಕುಚ್ಚು ತುಂಬಾ ಗ್ರ್ಯಾಂಡಾಗಿ ಬರುತ್ತೆ ಫ್ರೆಂಡ್ಸ್. ಮತ್ತು ನೀವು ದಾರವನ್ನು ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಒಮ್ಮೆ ಅಂದರೆ ಆದಷ್ಟು ನೀವು ಹಗಲ ಟೈಮ್ನಲ್ಲೇ ಹೋಗಿ ದಾರವನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ನಿಮಗೆ ರಾತ್ರಿ ಡಿ ಲೈಟ್ ಡಿಮ್ ಆಗಿರತ್ತಲ್ಲ, ಆಗ ಹೋಗಿ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಕಲರ್ ಚೇಂಜ್ ಆಗೋ ಬಟ್ಟೆ ಸೀರೆಯ ಕಲರ್ ಒಂದಿರುತ್ತೆ ಮತ್ತು ದಾರದ ಕಲರು ಸಹ ಲೈಟ್ ರಿಫ್ಲೆಕ್ಷನ್ಗೆ ನಿಮಗೆ ಬೇರೆ ಥರ ಅನಿಸುತ್ತೆ. ಇವಾಗ ನೋಡಿ, ಕೆಲವ್ರದ್ದು ಪ್ರಶ್ನೆ ಇರುತ್ತೆ, ನಂಗೆ ತುಂಬ ಜನ ಕೇಳಿದರು, ಹಾಗಾಗಿ ಇವತ್ತು ಈ ಕುಚ್ಚಿನ ಜೊತೆ ದಾರದ ಬಗ್ಗೆನೂ ಸಹ ನಾನು ಹೇಳ್ತಾ ಇದ್ದೀನಿ. ನೋಡಿ, ನಾನು ಕುಚ್ಚಿಗೆ ದಾರವನ್ನು ಸೆಲೆಕ್ಟ್ ಮಾಡ್ಕೋಬೇಕಿದ್ರೆ ಹೀಗೆ ತಗೊಂಡಾಗ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಹಂಡ್ರೆಡ್ ಡಿ ಅಂತ ಇದೆ. ಈ ದಾರದಲ್ಲಿ ಏಯ್ಟಿ ಏಯ್ಟ್ ಅಂತ ಇದೆ. ನೀವು ಕುಚ್ಚಿಗೆ ದಾರವನ್ನು ಸೆಲೆಕ್ಟ್ ಮಾಡಿಕೊಂಡಾಗ ದಾ ಈ ರೀತಿ ಮೇಲ್ಗಡೆ ಕವರಲ್ಲಿ ನಿಮಗೆ ನಂಬರ್ ಇರುತ್ತೆ. ಈ ನಂಬರ್ನ ನಾವೀಗ ಒಮ್ಮೊಮ್ಮೆ ಏನಾಗ್ತೀವಿ ಆಗತ್ತೆ ಅಂದರೆ ಕುಚ್ಚು ಕಟ್ತಾ ಕಟ್ತಾ ನಮಗೆ ಥ್ರೆಡ್ಡು ಸಾಕಾಗೋದಿಲ್ಲ, ಮತ್ತೆ ದಾರವನ್ನು ತರೋದಕ್ಕೆ ಅಂಗಡಿಗೆ ಹೋಗ್ತೀವಿ. ಆಗ ಏನಾಗತ್ತೆ ಅಂದರೆ ಕಲರ್ ತುಂಬ ಡಿಫ್ರೆನ್ಸ್ ಬಂದುಬಿಡತ್ತೆ ಈ ಥ್ರೆಡ್ಗೂ ಮತ್ತು ನಾವು ಮತ್ತೊಂದು ಸಾರಿ ತರೋ ತನ್ ಥ್ರೆಡ್ಗೂ ಕಲರ್ ಚೇಂಜ್ ಇರುತ್ತೆ. ಹಾಗಾಗಿ ನಾವು ಈ ಮೇಲ್ಗಡೆ ಕವರ್ನ ನೀಟಾಗಿ ಇಟ್ಕೋಬೇಕು. ಹೀಗೆ ಇಟ್ಬಿಟ್ರೆ ನಮಗೆ ಎಲ್ಲೆಂದರಲ್ಲಿ ಇದ್ಬಿಡತ್ತೆ. ಹಾಗಾಗಿ ಏನು ಮಾಡಬೇಕು ಅಂದರೆ ಈ ರೋಲ್ ಒಳಗಡೆ ಸ್ಪೇಸ್ ಇರುತ್ತೆ ನೋಡಿ, ಅದ್ರ ಒಳಗಡೆ ಹೀಗೆ ಇಟ್ಕೊಂಡ್ಬಿಟ್ರೆ ನಮಗೆ ಬೇಕಾದಾಗ ಸಹ ತೆಕ್ಕೋಬೋದು.
ನೋಡಿ, ಹೀಗೆ ನೀಟಾಗಿ ಹೊರಗೆ ಬರುತ್ತೆ. ಹೀಗೆ ಮಾಡೋದ್ರಿಂದ ನಮಗೆ ನೋಡಿ, ಇದೇ ನಂಬರ್ನ ಹೀಗೆ ತಗೊಂಡೋಗಿ ತೋರಿಸಿದ್ರೆ ನಿಮಗೆ ಅಂಗಡಿಯವರು ಇದೇ ನಂಬರ್ನ ಥ್ರೆಡ್ಡನ್ನು ಕೊಡ್ತಾರೆ. ಆಗ ನಿಮಗೆ ಅದೇ ನಂಬರ್ ಥ್ರೆಡ್ಡು ಸಹ ಸಿಗತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸೀರೆಯನ್ನು ಹೇಗೆ ಮೇಂಟೈನ್ ಮಾಡ್ಕೋಬೇಕು ಅಂದರೆ ಕುಚ್ಚನ್ನ ಕಟ್ಟಿರೋದನ್ನು ಮತ್ತು ದಾರವನ್ನು ಹೇಗೆ ಸೆಲೆಕ್ಟ್ ಮಾಡ್ಕೋಬೇಕು ಮತ್ತು ಕುಚ್ಚು ಆ ಕಡೆ ಈ ಕಡೆ ಆಗದೆ ಇರೋ ರೀತಿ ಹೇಗೆ ನೀಟಾಗಿ ಇಟ್ಕೋಬೋದು ಅನ್ನೋದನ್ನು ಟಿಪ್ಸ್ನ ನಿಮಗೆ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching friends.